Hi family friends, once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ ಒನ್ಸ್ ಅಗೇನ್ welcome back. ಯಾರೇನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ ಇದು. ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪನಾದ್ರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ಎಕ್ಸಾಕ್ಟಾಗಿ ಟೈಮ್ ಬಂದು 10:30. ಬೆಳಗ್ಗೆ ಎದ್ದಾಗ ಆ್ಯಸ್ ಯೂಶುವಲ್ 4 ಗಂಟೆ, ರಾತ್ರಿ ಮಲ್ಕೊಂಡಾಗ 12 ಗಂಟೆ. ಸೊ ಎಲ್ಲ ಕೆಲಸ ಮುಗಿಸಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯುಗಾದಿ ಹಬ್ಬ ಅಂದ್ರೇ ಹಾಗೆ ಒಂಥರ ಪಾಸಿಟಿವ್ ಎನರ್ಜಿ. ಇವತ್ತು ನಾನು <laughs> ಸಿಂಪಲ್ ಒಂದು ಇದೇನಂತಾರೆ ಇದಕ್ಕೆ, crepe silk sari wear ಮಾಡಿದ್ದೀನಿ, ಯೆಲ್ಲೋ ವಿತ್ ಪರ್ಪಲ್. ಇದೇ ಬ್ಲೌಸು ಹೆಕ್ಕುಟ್ಸಿದ್ಲು ಅಂತ ಹೇಳಿದಂಥದ್ದು. ನಾನು ಹೇಳಿದ್ದೆ ಡಿಸೈನ್ ಬೇರೆ, ಅವಳು ಹೊಲ್ದಿರೋ ಡಿಸೈನೇ ಬೇರೆ. ಸೊ ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ, ನಿಮ್ಮೆಲ್ಲರ ಕಮೆಂಟ್ಗೆ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನದಿಂದ ಬಂದು ಬ್ರೇಕ್ಫಾಸ್ಟ್ ಬ್ಯಾಟಿಂಗ್ ನಡೀತಾ ಇದೆ. ಬ್ರೇಕ್ಫಾಸ್ಟ್ ವೆಜ್ ಪಲಾವ್ ನಾನು ಮಾಡಿದ್ದಲ್ಲ, ಸತೀಶ್ ಮಾಡಿದ್ದು. ಯಾಕಂದರೆ ಹೊಳೆ ನರಸೀಪುರಕ್ಕೆ ಕ್ವಿಂಟಾಲ್ ಗಟ್ಟಲೆ ವೆಜ್ ಪಲಾವ್, ಮೊಸರನ್ನ ಮತ್ತು ಸಜ್ಜಿಗೆ, ಸಕ್ಕರೆ ಪೊಂಗಲ್ ಈ ಥರದ್ದೆಲ್ಲ ಪ್ರಸಾದ ಇತ್ತು, ಸಕ್ಕರೆ ಸಜ್ಜಿಗೆ. ಸೊ ಹಾಗಾಗಿ ಹೇಗೆ ಕಾಣ್ತಾ ಇದ್ದೀನಿ ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತೀನಿ ಬನ್ನಿ. ತಗೊಂಡಾಗ ಅಷ್ಟು ಇಷ್ಟ ಆಗಲಿಲ್ಲ ಸಾರಿ, ಈ ಕಲರ್ ರ್ಯಾಶ್ ಕಲರ್ ಬೇಕಿತ್ತ ಅನ್ನಿಸ್ತು. ಬಟ್ ವೇರ್ ಮಾಡಿದ್ಮೇಲೆ ನಿಜಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ರಿ, ಸಿಸ್ ತುಂಬ ದಪ್ಪ ಆಗಿದ್ದೀರಾ, ವೆಯ್ಟ್ ಗೇನ್ ಆಗಿದ್ದೀರಾ, ಗುಂಡು ಗುಂಡು ಕಾಣಿಸ್ತಾ ಇದ್ದೀರಾ ಅಂತ. ಎಸ್, ಅಫ್ಕೋರ್ಸ್, ಯಾಕಂದರೆ ಟ್ಯಾಬ್ಲೆಟ್ ತಗೋತಾ ಇದ್ದೀನಲ್ವ, ಕ್ಯಾಲ್ಸಿಯಂ ಟ್ಯಾಬ್ಲೆಟ್, ಹಾಗಾಗಿ ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ, ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ, ನಂಗಂತೂ ತುಂಬ ಇಷ್ಟ ಆಯಿತು ಸಾರಿ. ಸಿಂಪಲ್ ಆಗಿದ್ರು ಈ ಶೆಕೆಗೆ ಆ್ಯಪ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಕ್ರೇಪ್ ಸಿಲ್ಕು ಸಿಲ್ವರ್ ಕಾಂಬಿನೇಷನಲ್ಲಿ ತೊಗೊಂಡೆ, ಈ ರೀತಿ ಇರಲಿಲ್ಲ, ಸೊ ಅದಕ್ಕೋಸ್ಕರ ತೊಗೊಂಡಿದ್ದಂಥದ್ದು. ನೀವು ಹೇಗೆ ಕಾಣ್ತಾ ಇದ್ದೀರಾ ಅಂತ ಹೇಳ್ಬೇಕು, ನನಗೆ ಕಮೆಂಟ್ ಮಾಡಬೇಕು. ಓಕೆ, ನಾ ಕಾಯ್ತಾ ಇರ್ತೀನಿ. ಆ್ಯಸ್ ಯೂಶುವಲ್ ಒಬ್ಬಟ್ಟು ವಡೆ ಎಲ್ಲಾನು ಮಾಡಬೇಕು. ಸೊ ಗೆಟಪ್ ಚೇಂಜ್, ಒಂದೆರಡು ಸಣ್ಣ ಪುಟ್ಟ ರೀಲ್ಸ್ ಮಾಡಿ ಹಬ್ಬನ ಹೆಂಡ್ ಮಾಡ್ತೀನಿ. ನಮ್ಮ ಹೆಣ್ಮಕ್ಳು ಹಬ್ಬ ಅಂದರೆ ಕೆಲಸದಲ್ಲೇ ಮುಗ್ದೋಗತ್ತೆ. ಏನಂತೀರಾ? ನಿಜ ಅನ್ಸಿದ್ರೆ ಕಮೆಂಟ್ ಮಾಡಿ. ಏನು ಗೊತ್ತಾ, ಬೆಳಗ್ಗೆ ಎದ್ದಾಗ ಆ್ಯಸ್ ಯೂಶುವಲ್ 4 ಗಂಟೆ, ಮಲ್ಕೊಂಡಾಗ 12 ಗಂಟೆ. ಬೆಳಗ್ಗೆಯಿಂದ ಏನೇನಾಯ್ತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪ ಇಷ್ಟ ಆದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಕೆಲಸ ಕೆಲಸ ಕೆಲಸ. ತಿಂಡಿ ಅಂತೂ ಮಾಡೋಕ್ಕಾಗಲಿಲ್ಲ, ಬಟ್ ಅಡುಗೆ ಮಾಡಬೇಕಲ್ವಾ, ಸೊ ಹಾಗಾಗಿ ಫುಲ್ ಕೆಲಸ. ಹಬ್ಬ ಅಂದರೆ ಕೆಲಸದಲ್ಲೇ ಮುಗ್ದೋಗುತ್ತೆ. ಸ್ವಲ್ಪ ರೀಲ್ಸ್ ಮಾಡಬೇಕು. Okay, bye, straight on, bye bye. ಮಲ್ಲಿಗೆ ಹೂವು, ಕನಕಾಂಬರ ಹೂವು ಎಲ್ಲ ಹೂವು ಮುಡ್ಕೊಂಡಿದ್ದೆ.
ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ. Simple jewellery. ಬೆಳಗ್ಗೆಯಿಂದ ಏನೇನಾಯಿತು ಅಂತ ಒಂದು ಸಣ್ಣ ಗ್ಲಿಮ್ಸ್ ಥರ ಆ್ಯಡ್ ಮಾಡ್ತಾ ಇದ್ದೀನಿ. ನಿನ್ನೆ ಹಿಂದಿನ ವೀಡಿಯೋದಲ್ಲಿ ನೋಡಿದ್ರಿ, ಹೂವೆಲ್ಲ ತೊಗೊಂಬಂದಿದ್ರು. ನಾವೆಲ್ಲರೂ ಮಾತಾಡಿಕೊಂಡು ನಮ್ಮ ಗೋಡನಲ್ಲಿ ಎಲ್ಲ ಹೂವೆಲ್ಲ ಪೋಣಿಸ್ಕೊಟ್ರು. ಯಾಕಂದರೆ ಒಬ್ಬಳಿಗೆ ತುಂಬ ಸುಸ್ತಾಗತ್ತೆ, ಕೆಲಸ ಬೇಗ ಆಗೋದಿಲ್ಲ ಅಂತ ಹೇಳಿ ಹೂವೆಲ್ಲ ಪೋಣಿಸಾದ್ಮೇಲೆ ಬಾಗಿಲು ಕಸ ಎಲ್ಲ ಗುಡಿಸಿ ಬಾಗಿಲೆಲ್ಲ ತೊಳೆಯೋಕ್ಕೆ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಬಾಗಿಲೆಲ್ಲ ತೊಳೆದಾದ್ಮೇಲೆ ಗೋಡೌನ್ ಫುಲ್ಲು ಗಲೀಜಾಗುತ್ತೆ, ಎಲ್ಲ ನೀಟಾಗಿ ಒರೆಸ್ಕೊಂಡೆ. ಎಲ್ಲ ಒರೆಸಾದ್ಮೇಲೆ ಬಾಗಿಲು ರಂಗೋಲಿ ಹಾಕ್ಲೇಬೇಕಲ್ವ. ಸೊ ನಾನು 10 o'clock ಹಂಗೆ ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಮಗಳು ಕೂಡ ನನಗೆ ಹೆಲ್ಪ್ ಮಾಡಿದ್ಲು. ನಿಮಗೆಲ್ಲ ಬೋರ್ ಆಗಬಾರ್ದಂತ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ. ಸುಮಾರು ಜನ ಹೇಳ್ತಾಯಿದ್ರಿ, ಸಿಸ್ ವಿಡಿಯೋ ತುಂಬ ಡಿಲೇ ಆಗ್ತಾಯಿದೆ, ಬೇಗ ಬೇಗ ಅಪ್ಲೋಡ್ ಮಾಡಿ ಅಂತ. ನಂಗೆ ನಿಜವಾಗ್ಲೂ ವಿಡಿಯೋ ಎಡಿಟ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ನಾನು ರಂಗೋಲಿ ಎಲ್ಲ ಮುಗಿಸೋಷ್ಟರಲ್ಲಿ 11:30 ರಾತ್ರಿ ಆಯಿತು. ಸೊ ಹೇಗಿದೆ ರಂಗೋಲೆ ಕಮೆಂಟಲ್ಲಿ ಹೇಳಿ. ಎಲ್ರಿಗೂ ಹೊಸ ವರ್ಷ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ಮತ್ತೆ ಬೆಳಗ್ಗೆ ಎದ್ದಾಗ 4 ಗಂಟೆ ಪೋರ್ಟಿಕೋ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. 5 ಗಂಟೆ ಅಂತ ತೋರಿಸ್ತಾ ಇದ್ದೆ. ವಿಡಿಯೋ ಸ್ಟಾರ್ಟ್ ಮಾಡಿದ್ದು 5 ಗಂಟೇಲಿ. ಕೈ ಎಣ್ಣೆಗೆ ಸ್ವಲ್ಪ ಮೈ ಅರಿಶಿನ ಅಂತ ಸಿಗುತ್ತೆ, ಅದನ್ನು ಹಾಕಿ ಕಾಯಿಸಿ ಇಟ್ಬಿಡೋಣ ಅಂತ ಕಾಯಿಸಿಟ್ಟು ಬೆಡ್ ಸ್ಪ್ರೆಡ್ ಎಲ್ಲ ಸೋಫಾ ಕವರ್ಸ್ ಎಲ್ಲ ಹಾಕಿ ಪೋರ್ಟಿಕೋ ಎಲ್ಲ ಕ್ಲೀನ್ ಮಾಡಿಕೊಂಡು ಪೋರ್ಟಿಕೋ ಎಲ್ಲ ಆದಮೇಲೆ ಎಲ್ಲ ಮನೆ ಒರೆಸ್ಕೋತಾ ಇದ್ದೆ. ಅಷ್ಟರಲ್ಲಿ ಮಕ್ಕಳು ಕೂಡ ಎದ್ರು, ಎಲ್ರಿಗೂ ಎಣ್ಣೆ ಹಚ್ಚೋಣ ಅಂತ. ಯಾರು ತಪ್ಪು ತಿಳ್ಕೊಬೇಡಿ, ಯಾಕಂದರೆ ಏನು ಸೈಜ್ ಬರೀ ಮೈ ತೋರಿಸ್ತಾ ಇದ್ದೀರಾ ಅಂತ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಎಲ್ರಿಗೂ ಎಣ್ಣೆ ಸ್ನಾನ, ಯುಗಾದಿ ಹಬ್ಬ ಅಂದ್ರೇ ಎಣ್ಣೆ ಸ್ನಾನ, ಎಲ್ರಿಗೂ ಎಣ್ಣೆ ಸ್ನಾನ ಆಯಿತು. ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ದೇವ್ರ ಮನೆ ರೆಡಿ ಮಾಡೋಕ್ಕೆ ನನಗೆ 1 ಅವರ್ ಆಯಿತು. ನಾನು 6:30ಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ 7 ಗಂಟೆ ಆಗೇ ಹೋಯಿತು. ತಿಂಡಿ ಏನೂ ಮಾಡೋಕ್ಕಾಗಲಿಲ್ಲ ನನಗೆ. ನಮ್ಮ ಗೋಡೌನಲ್ಲೇ ಪ್ರಸಾದ ಇತ್ತು, ಹಾಗಾಗಿ ಫಸ್ಟ್ ಮನೆ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡೋಣ ಅಂತ ಹೇಳಿ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಷ್ಟರಲ್ಲಿ 7, 7:15 ಆಗೇ ಹೋಯಿತು. ಸೊ ಡೆಕೋರೇಷನ್ ಹೇಗಿದೆ, ನಿಮ್ಮೆಲ್ರಿಗೂ ಇಷ್ಟ ಆಯಿತಾ ಕಮೆಂಟಲ್ಲಿ ಹೇಳಿ. ದೇವ್ರಿಗೆ ಇವತ್ತು ಲಕ್ಷ್ಮಿಗೆ ಮುಖವಾಡ ಹಾಕಿ ಕಳಶಕ್ಕೆ ರೆಡಿ ಮಾಡಿದ್ದೆ. ಏನೋ ಒಂಥರ ಸಮಾಧಾನ. ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಮಾವಿನ ಸೊಪ್ಪು ತೋರಣ, ಬೇವಿನ ಸೊಪ್ಪು ಎಲ್ಲನೂ ಹಾಕಿ ರೆಡಿ ಮಾಡಿದಂತೂ. ದೇವ್ರ ಮನೆ ರಂಗೋಲೆ ಹೇಗಿದೆ, ರಂಗೋಲೆಗೂ ದೇವ್ರ ಮನೆ ರಂಗೋಲೆಗೂ ಕೂಡ ಕಲರ್ ಹಾಕಿದ್ದೆ. ಪೂಜೆ ಎಲ್ಲ ಆದಮೇಲೆ ನಾನು ಕೂಡ ರೆಡಿಯಾಗಿ ನಮ್ಮ ಫ್ಯಾಮಿಲಿ, ಹಸ್ಬೆಂಡ್, ಮಕ್ಳಿಗೂ ಕೂಡ ಬೇವು ಬೆಲ್ಲ ಕೊಡ್ತಾಯಿದ್ದೀನಿ. ಎಲ್ಲರೂ ಬಾಳಲ್ಲಿ ಬೇವು ಕಮ್ಮಿ ಇರಲಿ, ಬೆಲ್ಲ ಜಾಸ್ತಿ ಇರಲಿ ಅಂತ ಹರಸಿ ಆಶೀರ್ವದಿಸಿ ಕೊಟ್ಟೆ. ಸೊ ನನಗೂ ನೀವು ಅದನ್ನೇ ಆಶಿಸಿ, ನನ್ನ ಲೈಫಲ್ಲೂ ಈ ವರ್ಷ ಹೊಸ ವರ್ಷ ಬೇವು ಕಮ್ಮಿ ಇರಲಿ, ಬೆಲ್ಲ ಜಾಸ್ತಿ ಇರಲಿ ಅಂತ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟಲ್ಲಿ ಹೇಳಿ. ಸುಮಾರು ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ DM ಮಾಡ್ತಾಯಿದ್ರಿ, ಸಿಸ್ ಯಾವ ಸಾರಿ ಇದು, ಕಾಸ್ಟ್ ಎಷ್ಟು ಅಂತ. ಮಕ್ಳಿಗೂ ಕೂಡ ಒಂದೇ ಕಲರ್ ನಾನು ಮ್ಯಾಚಿಂಗ್ ಮ್ಯಾಚಿಂಗ್ ತಂದಿದ್ದೆ. ಬಟ್ ಆದರೆ ನಾನು ಹೇಳಿರೋ ಥರ ಡಿಸೈನ್ ಬ್ಲೌಸ್ ಹೊಲ್ಸೋಕ್ಕಾಗಲಿಲ್ಲ, ಅದು ಒಂದೇ ಬೇಜಾರು.
ನಮ್ ದಿವಾ ಹೇಳ್ರಿ.
ಈಗ ಕೇಳಿ ಕೇಳಿ ಹೇಳಿಸ್ಕೋಬೇಕಾ?
ನಮ್ಮ Swetha ಯುಗಾದಿ ಹಬ್ಬದ ಶುಭಾಶಯಗಳು. ಅವರ ಕುಟುಂಬ ಭಾಗ್ಯ ಎಲ್ಲ ಚೆನ್ನಾಗಿರ್ಲಿ. ನಮ್ಮಂತ ಹತ್ತಾರು ಜನಕ್ಕೆ ಕೆಲಸ ಕೊಟ್ಕೊಂಡು ಒಂದು ಬಾಡಿಗೆ ಮನೆ ಕಡಿಮೆ ರೇಟಲ್ಲಿ ಕೊಟ್ಕೊಂಡು, ಕಡಿಮೆ ರೇಟಲ್ಲಿ ಕೊಟ್ಕೊಂಡು, ಅಡ್ವಾನ್ಸ್ ಇಲ್ಲದೆ ಕೊಟ್ಕೊಂಡು ನಮ್ಮ ಜೀವನ ಮಾಡ್ಕೊಂಡು ಹೋಗ್ತಕ್ಕಂಥ. ನಾವು ಸ್ವಲ್ಪ ದಿವಸ ಇರ್ತೀವಿ ಅಷ್ಟೇ, ನೀನು ಹೋಯ್ತೀವಿ, ಹೆಚ್ಚಿಗೆ ಇರೋಕ್ಕಾಗಲ್ಲ ಇಲ್ಲಿ.
ಈಗ 3 ತಿಂಗಳು 5 ತಿಂಗಳ ಗ್ಯಾಪ್ ಕೊಟ್ಟು
5 ತಿಂಗಳ ಗ್ಯಾಪ್ ಕೊಟ್ಟು ತಿರ್ಗಿ ಎರಡನೇ ಸಲ ಬಂದಿದ್ದೀವಿ ನಾವು.
ಬಯಸ್ಕಡ.
ಹಾಂ ಭಯ್ಯ, ಮಾಮೂಲು ಕಣ. ಇವ್ರು ಮದುವೆ ಮಾಡಿದ್ರೆ ನಾವು ಕಣ.
ಹೌದಾ? ಎಲ್ಲಿ ಹುಡುಕಿದ್ರೆ?
ಇವ್ರು ಮದುವೆ ಮಾಡಿದ್ರೆ.
ಏ ಚೋಡಿ, ಏನೇನೋ ಚೋಡ್ಬೇಡಿ, ಏನ್ ಹೇಳ್ಬೇಕೋ ಅದನ್ನ ಹೇಳಿ ಕರೆಕ್ಟಾಗಿ. ಓ ಅವ್ರನ್ ಸ್ಟಾರ್ಟ್. ಬಾಯ್ ಬಾಯ್.
ಬಾಯ್, ಯುಗಾದಿ ಹಬ್ಬದ ಶುಭಾಶಯಗಳು ಮೇಡಮ್.
ಬಾಯ್. ಬಾಯ್ ಬಾಯ್ ಬಾಯ್.
ಗುರುಮಲ್ಲಪ್ಪ ಗಾಂಧಿ ಇದ್ದಿದ್ದ ಕಡೆ ನಗು ಇದ್ದೇ ಇರುತ್ತೆ. ಸೊ ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಅವರು ಎಲ್ಲ ಅಡುಗೆ ಕೆಲಸ ಮಾಡ್ತಾಯಿದ್ರು. ಅಂದರೆ ಮೀನ್ಸ್ ಪ್ರಸಾದ ಇತ್ತಲ್ಲ, ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಹೊಳೆ ನರಸೀಪುರಕ್ಕೆ 10:30 ಅಷ್ಟರಲ್ಲಿ ತೊಗೊಂಡೋಗ್ಬೇಕಾಗಿತ್ತು. ನಾನು ನನ್ನ ಫ್ಯಾಮಿಲಿ ಸತೀಶ್ ಮಕ್ಕಳೆಲ್ಲ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಆ ಅರ್ಚನೆಗೆ ಫೋನ್ ಮಾಡಿ ಹೇಳಿದ್ದೆ. ಹಾಲು ಹಣ್ಣು ಎಲ್ಲನೂ ತೊಗೊಂಡು ನಾನು ರೆಗ್ಯುಲರಾಗಿ ಬರೋ ಅಂಥ ಭೋಗಾದಿಲಿರೋಂಥ ಶಂಭುಲಿಂಗೇಶ್ವರ ದೇವಸ್ಥಾನ, ಭೋಗನಾಥೇಶ್ವರ ದೇವಸ್ಥಾನಕ್ಕೆ ಬಂದೆ. ಬಂದು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಹೂವು, ಹಣ್ಣು, ಹಾಲು, ಮೊಸರು, ಗಂಧದ ಕಡ್ಡಿ, ಕರ್ಪೂರ ಎಲ್ಲನೂ ಜೋಡಿಸಿಟ್ಕೊಂಡು ಅರ್ಚನೆಗೆ ಕೊಟ್ಟಿದ್ದೆ. ಮಹಾಅಭಿಷೇಕ ಆವಾಗಲೇ 5:30 ಆಗೋಯ್ತು ಮೇಡಮ್ ಅಂತ ಹೇಳಿದ್ರು. ಪರವಾಗಿಲ್ಲ, ಪ್ರಸಾದನಾದರೂ ಕೊಡ್ತಾರಲ್ಲ ಅಂತ ನಾನು ಅಭಿಷೇಕಕ್ಕೆ ಬರ್ಸಿದ್ದೆ. ಬಟ್ ಅಷ್ಟು ಬೇಗ ಬರೋಕ್ಕಾಗಲಿಲ್ಲ ನನಗೆ, ಯಾಕಂದರೆ ಮನೆ ಕೆಲಸ ಮುಗಿಸ್ಬೇಕಿತ್ತಲ್ವ. ಹಾಗಾಗಿ ಪೂಜೆ ಸಾಮಾನೆಲ್ಲ ತೊಗೊಂಡೋಗಿ ದೇವ್ರ ಮುಂದೆ ಇಟ್ಟು ನಾನು ಒಂದೇ ಕೇಳ್ಕೊಳ್ಳೋದು, ಎಲ್ಲರೂ ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತ. ಸುಮಾರು ಜನ ಕಾಲೆಳೆಯೋರು ಮಾತಾಡ್ತೀರಾ, ಹೇಳಿದ್ದೇ ಹೇಳ್ತೀರಾ, ಹೇಳಿದ್ದೇ ಹೇಳ್ತೀರಾ ಅಂತ. ಸೊ ನಾನು ಏನು ನಡೀತಾ ಇದೆ ಅಥವಾ ಏನು ವೀಡಿಯೋದಲ್ಲಿ ಇದೆ ಅದನ್ನು ಮಾತ್ರ ಹೇಳೋಕ್ಕೆ ಸಾಧ್ಯ. ಬೇರೆ ಏನೇನೋ ಊಹಿಸ್ಕೊಂಡು ಕಲ್ಪನೆ ಮಾಡಿಕೊಂಡು ನಂಗೆ ಹೇಳೋಕ್ಕೆ ಬರೋದಿಲ್ಲ. ಹೇಳಿದ್ದೇ ಹೇಳ್ತೀರಾ, ಹೇಳಿದ್ದೇ ಹೇಳ್ತೀರಾ, ಕೇಳೋಕ್ಕೆ ತುಂಬ ಬೋರ್ ಆಗುತ್ತೆ, ಲ್ಯಾಗ್ ಮಾಡ್ತೀರಾ ವೀಡಿಯೋನ ಅಂತೆಲ್ಲ ಸುಮಾರು ಜನ ನನಗೆ ಕಮೆಂಟಲ್ಲೂ ಕೂಡ ಹೇಳಿದರು. ಸೊ ದಯವಿಟ್ಟು ಹಂಗೆ ಅನ್ಸಿದ್ರೆ ವೀಡಿಯೋ ಸ್ಕಿಪ್ ಮಾಡಿ, ಹೇಳಿದ್ದೇ ಹೇಳ್ತಾ ಇದ್ದೀನಿ ಅಂತ ಅನ್ಸಿದ್ರೆ ವಿಡಿಯೋನ ಸ್ವೈಪ್ ಅಪ್ ಮಾಡಿ. ನಂತರ ಸಾವಿರಾರು ಜನ ಇರ್ತಾರೆ, ಅವರಿಗೆ ಒಂದು ಸಪೋರ್ಟ್ ಮಾಡಿ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ ಎಲ್ಲ ರೆಡಿಯಾಗಿತ್ತು. ವೆಜ್ ಪಲಾವ್, ಮೊಸರನ್ನ, ಕೇಸರಿ ಬಾತ್. ಸತೀಶ್ ಅಂತೂ 5 ನಿಮಿಷ ಕುತ್ಕೊಳ್ಳಿಲ್ಲ, ಅದನ್ನೆಲ್ಲ ಎತ್ತು ದಬ್ರಿಗೆ ಹಾಕಿ ತುಪ್ಪದಿಂದ ಮಾಡಿರೋ ಸಕ್ಕರೆ ಸಜ್ಜಿಗೆ ಕೂಡ ತುಂಬ ಚೆನ್ನಾಗಿತ್ತು, ಯಮ್ಮಿಯಾಗಿ. ನೋಡ್ತಾ ಇದ್ದರೆ ತಿನ್ನಬೇಕು ಅಂತಲೂ ಕೂಡ ಆಸೆ ಆಗ್ತಾಯಿತ್ತು. ಬಟ್ ನಾನೇನು ತಿಂದಿರಲಿಲ್ಲ, ಅವರೆಲ್ಲ ತೊಗೊಂಡು ಆಲ್ರೆಡಿ ಹೊರಟಿದ್ರು. ಅಲ್ಲಿಂದ ಬಂದಮೇಲೆ ಮನೇಲಿ ಆ್ಯಸ್ ಯೂಶುವಲ್ ಕೆಲಸ, ರೆಗ್ಯುಲರಾಗಿ ಕೆಲಸ ಮಾಡಲೇಬೇಕಲ್ವ, ಅಡುಗೆ ಕೆಲಸ. ತಿಂಡಿ ಅಂತೂ ಮಾಡಲಿಲ್ಲ, ಅಡುಗೆ ಮಾಡಬೇಕಲ್ವ.
ಯಾಕೆ ಕಣ್ ಕಾಣ್ತಾ ಇಲ್ವಾ? ಕಣ್ ಕಾಣ್ತಾ ಇಲ್ವಾ? ಏನಕ್ಕೆ ಇದು ಹಾಕೊಂಡಿದ್ಯಾ ನೀನು? ಕಣ್ ಕಾಣ್ತಾ ಇಲ್ವಾ? ಏನಕ್ಕೆ ಹಾಕೊಂಡಿರೋದು ಅದನ್ನ ನೀನು? ಕಣ್ ಕಾಣ್ತಾ ಇಲ್ವಾ? ಬಿಡು, ನೀನು ಏನಕ್ಕೆ ಹಾಕೊಂಡಿದ್ಯಾ ಅದನ್ನ ಹೇಳು. ಗೊತ್ತಿಲ್ಲದೆ ಸುಮ್ಮನೆ ಯಾಕೆ ಹಾಕೊಂಡು ಈರುಳ್ಳಿ ಬಿಡು. ಏನಕ್ಕೆ ಹಾಕೊಂಡಿದ್ಯಾ?
ಕೈ ಕಣ್ಣೂರಿ ಬರಬಾರ್ದು.
ಏನು?
ಕಣ್ಣೂರಿ ಬರಬಾರ್ದು ಅಂತ.
ಕಣ್ಣೂರಿ ಬರಬಾರ್ದು ಅಂತ.
ನಿಂದ.
ಸೊ ನಾನು ಅಡುಗೆ ಮಾಡೋಕ್ಕೆ ಅಂತ ಎಲ್ಲ ಪ್ರತಿಯೊಂದು ರೆಡಿ ಮಾಡಿ ಇಟ್ಕೋತಾ ಇದ್ದೆ. ತರಕಾರಿ, ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡೋಣ ಅಂತ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೆ. ಟೈಮ್ ಆಗಿನ್ನೂ 11:30 12 ಆಗಿರ್ಬೋದು. ಎಷ್ಟು ಬೇಗ ಕೆಲಸ ಎಲ್ಲ ಮುಗಿಸ್ದೆ ಅಂತ ನೀವೇ ನೋಡಿ ಕೊನೆ ತನಕ ವೀಡಿಯೋನ. ಎಲ್ಲರೂ ಅಂತಿರ್ತೀರ, ಸಿಸ್ ನಿಮಗೆ ಸುಸ್ತಾಗಲ್ವಾ ಇಷ್ಟೆಲ್ಲ ಕೆಲಸ ಮಾಡ್ತೀರಲ್ಲ ಅಂತ. ನಿಜವಾಗ್ಲೂ ಸುಸ್ತಾಗದೇ ಇರುತ್ತಾ? ರಾತ್ರಿ ಮಲ್ಕೊಂಡಾಗ 12 ಗಂಟೆ, ಬೆಳಗ್ಗೆ ಎದ್ದಾಗ 4 ಗಂಟೆ. ನಾನು ನಿಮ್ಮ ಥರ ಎರಡು ಕೈ ಎರಡು ಕಾಲು ಇರೋ ಮನುಷ್ಯಳು ಅಷ್ಟೇ. ಬೇಳೆ ನುಗ್ಗೆಕಾಯಿ ಸಾಂಬಾರಿಗೆ ತೆಂಗಿನಕಾಯಿ, ಮನೇಲಿ ಮಾಡಿರೋ ಸಾಂಬಾರು ಪುಡಿ, ಒಂದು ಟೊಮೆಟೊ, ಈರುಳ್ಳಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡು ಮಸಾಲ ರೆಡಿ ಮಾಡ್ಕೊಳ್ಳೋದಷ್ಟೇ. ಅದೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಗೋಡೌನಲ್ಲಿ ಮಿಕ್ಕಿರೋದನ್ನ ಸತೀಶ್ ಕೊಟ್ಟು ಕಳಿಸಿದ್ರು, ಬೇಕಿದ್ರೆ ಯೂಸ್ ಮಾಡ್ಕೊಳ್ಳೋಕೆ ಹೇಳು ಅಂತ. ಮತ್ತು ಇವತ್ತು ಬೆಂಡೆಕಾಯಿ ಖಾರ ಪಲ್ಯ ಮಾಡೋಣ ಅಂತ ಒಂದು ಕುದಿ ಕುದಿಸ್ಕೊಳ್ಳೋಣ ಅಂತ ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ನೀರಲ್ಲಿ ಹಾಕ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಎಲ್ಲ ವೀಡಿಯೋ ಮಾಡಿದ್ದಾಳೆ. ಸುಮಾರು ಜನ ಸಾಂಬಾರು ಪುಡಿ ರೆಸಿಪಿ, ತಿಳಿಸಾರು ಪುಡಿ ರೆಸಿಪಿ ಹೇಳಿ ಸಿಸ್ ಅಂತ ಕೇಳ್ತಾ ಇದ್ರಿ. ನಾನು ಅದನ್ನೆಲ್ಲ ನನ್ನ ಹಳೆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ, ಫ್ರೀ ಇದ್ದರೆ ಚೆಕ್ಔಟ್ ಮಾಡಿ ಅಂತ ಕೇಳ್ಕೊತೀನಿ. ಹಲೋ, ಟೈಮ್ ಬಂದು 12 ಗಂಟೆ. ಅಡುಗೆ ಶುರು ಮಾಡ್ಕೊಂಡಿದ್ದೀನಿ. ಅಡುಗೆ ಏನಪ್ಪ ಮಾಡ್ತಾಯಿದ್ದೀನಿ ಅಂದರೆ ಶಾವಿಗೆ, MTR ಶಾವಿಗೆ ಹಾಲು ಖೀರು, ಮತ್ತು ನುಗ್ಗೆಕಾಯಿ ಬೇಳೆ ಸಾಂಬಾರು, ಆಮೇಲೆ ಮಸಾಲ ವಡೆ, ಆಮೇಲೆ ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಡ್ರೈ. ಇವಾಗ ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ಒಂದು ಕುದಿ ಬೆಂಡೆಕಾಯಿನ ನೈಸಾಗಿ ಚಾಪ್ ಮಾಡಿಕೊಂಡು ಒಂದು ಕುದಿ ಕುದಿಸ್ಕೊಂಡು ಬೇಯಿಸಿ ಸುರ್ಕೊಂಡಿದ್ದೀನಿ. ಏನು ಮಸಾಲೆ ಯಾವ ಥರ ಅಂತ ನಾನು ತೋರಿಸ್ಕೊಡ್ತೀನಿ. ಕಡಲೆಬೇಳೆ ವಡೆ ಮಾಡೋಕ್ಕೆ ಕಡಲೆಬೇಳೆ ನೆನೆ ಹಾಕಿದ್ದೀನಿ, ಕೋಸಂಬರಿ ಇಷ್ಟು ಮಾಡ್ತಾಯಿದ್ದೀನಿ. ಸೊ ವೆಜ್ ಪಲಾವ್ ಇದೆ ಆಲ್ರೆಡಿ, ಹಾಗಾಗಿ ವೆಜ್ ಪಲಾವ್ ಏನು ಮಾಡ್ತಾಯಿಲ್ಲ, ಚಿತ್ರಾನ್ನ ಏನೂ ಮಾಡ್ತಾಯಿಲ್ಲ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ನನ್ನ ಪಾಡಿಗೆ ನಾನು ಎಲ್ಲ ಕಟ್ ಮಾಡಿಕೊಂಡು ಬೇಳೆ ನುಗ್ಗೆಕಾಯಿ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತೊಗರಿಬೇಳೆ ಮತ್ತು ಹೆಸರು ಕಾಳನ್ನ ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡೆ. ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿನ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ 2, ಒಂದೇ ಒಂದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡಿ ನುಗ್ಗೆಕಾಯಿ ಬೇಳೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ನುಗ್ಗೆಕಾಯಿ ಕಲಸೋಯ್ತು ಕದ್ರೋಯ್ತು ಅನ್ನೋದಿರಲ್ಲ. ಸೊ ನಮಗೇನೇನು ತರಕಾರಿ ಬೇಕೋ ಆಲೂಗಡ್ಡೆ, ಬೀನ್ಸ್, ಕ್ಯಾರೆಟ್ ಎಲ್ಲನೂ ಕಟ್ ಮಾಡಿ ಹಾಕ್ಕೊಂಡೆ. ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ನೀರಿನ ಅಂಶ ಹೋಗೋ ಥರ ಹುರ್ಕೊಂಡೆ. ಅದ್ರ ಜೊತೆಗೆ ಬೆಂಡೆಕಾಯಿ ಕೂಡ ಬೆಂದು ಸೋರಿಸ್ಕೊಂಡೆ, ಸೋರು ಹಾಕ್ಕೊಂಡೆ ಅದನ್ನು. ಈ ಕಡೆ ಶಾವಿಗೆ ಖೀರು ಮಾಡೋಣ ಅಂತ ಹಾಲು ಕೂಡ ಕಾಯಿಸ್ಕೊಂಡು ತುಪ್ಪದಲ್ಲಿ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ರೆಗ್ಯುಲರಾಗಿ ಮಾಡ್ತಾನೆ ಇರ್ತೀನಿ, ಅದನ್ನೇನು ಡೀಟೇಲಾಗಿ ತೋರಿಸ್ತಾ ಇಲ್ಲ. ಹಾಲು ಕಾದ್ಮೇಲೆ ಶಾವಿಗೆ ಎಲ್ಲ ತುಪ್ಪದಲ್ಲಿ ಹುರ್ಕೊಂಡು ಫ್ರೈ ಮಾಡ್ಕೊಂಡಿರೋದನ್ನ ಹಾಲಿಗೆ ಸೇರಿಸ್ಕೊಂಡು ಸಕ್ಕರೆ ಹಾಕೊಂಡ್ರೆ ಮುಗೀತು. ಇವತ್ತು ನಾನು ಅದಕ್ಕೆ ಸ್ವಲ್ಪ ಮಸಾಲೆ ಕೂಡ ರುಬ್ಕೊಂಡಿದ್ದೀನಿ. ಬಾದಾಮ್ ಪೌಡ್ರ್ ಹಾಕಿ ಖೀರ್ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗಿ ಹಾರ್ಲಿಕ್ಸ್ ಹಾಕ್ತೀನಿ, ಬಟ್ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ.
ನನ್ನ ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ನಾನು ಯೂಶ್ವಲ್ ಆಗಿ ಹಾರ್ಲಿಕ್ಸ್ ಹಾಕಿ ಹಾಲು ಖೀರು ಮಾಡೋಂಥದ್ದು. ಬಟ್ ಈ ಸಲ ಡಿಫ್ರೆಂಟ್ ಆಗಿರಲಿ ಅಂತ ಬಾದಾಮಿ MTR ಅವ್ರದ್ದು ಬಾದಾಮಿ ಮಿಲ್ಕ್ ಪೌಡ್ರ್ ಹಾಕಿ ಮಾಡ್ತಾಯಿದ್ದೀನಿ. ಹಾಲು ಖೀರು ಸಖತ್ತಾಗಿ ಆಗ್ತಾಯಿದೆ, ಅರೋಮ ಸಖತ್ತಾಗಿ ಬರ್ತಾಯಿದೆ ಕೂಡ. ಕಲರ್ ನೋಡಿ, ಯಾವುದೇ ರೀತಿಯ ಆ್ಯಡೆಡ್ ಕಲರ್ ಇಲ್ಲ. ಎಷ್ಟು ಸಖತ್ತಾಗಿ ಆಗಿದೆ ಅಲ್ವಾ? ಹುರ್ಕೊಂಡಿದ್ದು, ತುಪ್ಪದಲ್ಲಿ ಹುರ್ಕೊಂಡಿದ್ದು ಶಾವಿಗೆ ಆ್ಯಡ್ ಮಾಡಿದೆ. ಒಂದು ಕುದಿ ಕೂತ್ರೆ ನಮ್ಮ ಹಾಲು ಖೀರು ರೆಡಿಯಾಗುತ್ತೆ. ಈ ಕಡೆ ಸಾಂಬಾರು ಕೂಡ ಬೇಯಿಸಿರೋ ಎಲ್ಲನೂ ಹಾಕ್ಕೊಂಡೆ, ಬೇಳೆ ಹೆಸರು ಕಾಳು ಎಲ್ಲನೂ ಹಾಕ್ಕೊಂಡೆ. ಒಂದು ಕುದಿ ಕುದೀಲಿ ನಾವೇನು ರುಬ್ಬಿಟ್ಕೊಂಡಿದ್ದೀವಿ ಸಾಂಬಾರು ಮಸಾಲೆ ಆ್ಯಡ್ ಮಾಡಿಕೊಂಡ್ರೆ ಸಿಂಪಲಾಗಿ ವಿತಿನ್ 10 ಮಿನಿಟ್ಸಲ್ಲಿ ನುಗ್ಗೆಕಾಯಿ ಬೇಳೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಈ ರೀತಿ ಮಾಡಿ ಒಮ್ಮೆ ಟ್ರೈ ಮಾಡಿ, ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಟೇಸ್ಟು ಕೂಡ ಸಖತ್ತಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ, ಆಮೇಲೆ ಬೇಗ ಕೂಡ ಆಗುತ್ತೆ. ಆಮೇಲೆ ನುಗ್ಗೆಕಾಯಿ ತರಕಾರಿ ಕಲಸೋಯ್ತು ಅಂತ ಅನ್ನೋ ನೆಸೆಸಿಟಿ ಇರಲ್ಲ. ಈ ರೀತಿ ಮಾಡಿದ್ರೆ ಕುಕ್ಕರಲ್ಲಿ ಮಾಡಬಾರ್ದು ಸಾಂಬಾರು, ಈ ರೀತಿ ಮಾಡ್ಕೊಳ್ಳಿ. ನೋಡಿ, ರುಬ್ಬಿಟ್ಟಿರೋ ಖಾರ ಮತ್ತು ಕಾಯಿ ಕಡಲೆ ಎಲ್ಲ ರುಬ್ಕೊಂಡಿದ್ನಲ್ಲ, ಅದನ್ನು ಸಾಂಬಾರಿಗೆ ಆ್ಯಡ್ ಮಾಡಿದ್ದೀನಿ. ಕನ್ಸಿಸ್ಟೆನ್ಸಿ ತೀರಾ ಗಟ್ಟಿನೂ ಅಲ್ಲ, ತೆಳುನೂ ಅಲ್ಲ. ನಮ್ಮನೇಲಿ ಸಾಂಬಾರು ಯೂಸ್ ಮಾಡೋದು ಕಡಿಮೆ, ಸೊ ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬಿಟ್ಟು ಸ್ವಲ್ಪ ಹುಳಿ ಆ್ಯಡ್ ಮಾಡಿದ್ರೆ ಇದು ಕುದಿಬೇಕು. ಒಂದು ಕುದಿ ಕುದೀಲಿ. ಅಷ್ಟರಲ್ಲಿ ರೈಸ್ಗಿಟ್ಟಿದ್ದೀನಿ. ಈ ಕಡೆ ಖೀರು ಕೂಡ ಕುದೀತು. ಅದು ಟೈಟ್ ಆಗುತ್ತೆ, ಹಾರ್ತಾ ಹಾರ್ತಾ ಟೈಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಹಾಲು ಕನ್ಸಿಸ್ಟೆನ್ಸಿ ಜಾಸ್ತಿನೇ ಹಾಕಿದ್ದೀನಿ. ಜಾಸ್ತಿ ಗಟ್ಟಿ ಆಗಿಬಿಟ್ಟಿತ್ತು ಸಂಕ್ರಾಂತಿ ಹಬ್ಬದಲ್ಲಿ, ಹಾಗಾಗಿ ಸ್ವಲ್ಪ ತೆಳುನೇ ಮಾಡಿದ್ದೀನಿ. ಅದು ಗಟ್ಟಿ ಆಗಿಬಿಡುತ್ತೆ ಆರ್ತಾ ಆರ್ತಾ. ಈಗ ಖಾರ ಪಲ್ಯ, ಬೆಂಡೆಕಾಯಿ ಪಲ್ಯ ಮಾಡ್ಕೋಬೇಕು. ಒಬ್ಬಟ್ಟು ಯಾಕೆ ಮಾಡ್ತಾಯಿಲ್ಲ ಈ ಹಬ್ಬದಲ್ಲಿ? ಆ ಒಬ್ಬಟ್ಟೆ ಫೇಮಸ್. ಇವತ್ತೆಲ್ಲ ಬೇಳೆ, ನಾಳೆ ಎಲ್ಲ ಮೂಳೆ ಅಂತ. ನಾಳೆ ಹೊಸ್ತುಡ್ಕು, ಇವತ್ತೆಲ್ಲ ಬೇಳೆ ಮಾಡಲೇಬೇಕು. ಯಾಕೆ ಮಾಡ್ತಾಯಿಲ್ಲ ಅಂದರೆ, ನಮ್ಮನೇಲಿ ಆಲ್ರೆಡಿ ಒಬ್ಬಟ್ಟು ಇದೆ, ನಮ್ಮ ಗೋಡೌನಲ್ಲಿ ಹೋಳಿಗೆ ಮಾಡಿದರು. ಹಾಗಾಗಿ ನಾನೇನು ಹೋಳಿಗೆ ಮಾಡ್ತಾಯಿಲ್ಲ. ನಮ್ಮನೇಲಿ ಜಾಸ್ತಿ ಹೋಳಿಗೆ ತಿನ್ನೋದು ಕಮ್ಮಿ. ಸತೀಶು ಅಷ್ಟೇ, ಅವರಿಗೆ ಸಖತ್ ಇಷ್ಟ ಬೋಂಡ, ಬಜ್ಜಿ, ವಡೆ ಈ ಥರದ್ದು. ಹಾಗಾಗಿ ನಾನು ಬೇಳೆ ಒಬ್ಬಟ್ಟು ಮಾಡ್ತಾಯಿಲ್ಲ, ನಮ್ಮ ಗೋಡೌನಲ್ಲೇ ಮಾಡಿರೋದ್ರಿಂದ. ಈಗ ಸ್ವಲ್ಪ ಪಲ್ಯ ಮಾಡಿಬಿಟ್ರೆ ಮುಗೀತು, ಆಮೇಲೆ ವಡೆಗೆ ರುಬ್ಕೋಬೇಕು. ಖಾರ ಪಲ್ಯ ಮಾಡ್ಕೊಳ್ಳೋಣ. ಬಾಣಲಿ ಒಂದೇ ಒಂದು ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ ಫ್ರೈ ಆದಮೇಲೆ ಸ್ವಲ್ಪ ಒಂದೇ ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ. ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇಲ್ಲ, ಯಾಕಂದರೆ ಖಾರ ಪಲ್ಯ ಮಾಡ್ತಾ ಇರೋದ್ರಿಂದ. ಸ್ವಲ್ಪ ತಿಳಿಸಾರು ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ಅಂತ ಅದಕ್ಕೆ ಗ್ರೀನ್ ಚಿಲ್ಲಿ ಆ್ಯಡ್ ಮಾಡ್ತಾಯಿಲ್ಲ. ಸ್ವಲ್ಪ ರೋಸ್ಟ್ ಆಗಲಿ. ಚೆನ್ನಾಗಿ ಫ್ರೈ ಆದಮೇಲೆ ಬೇಯಿಸಿ ಇಟ್ಕೊಂಡಿರೋಂಥ ಬೆಂಡೆಕಾಯಿನ ಹಾಕೋತಾ ಇದ್ದೀನಿ. ಏನಕ್ಕೆ ಬೇಯಿಸಿರೋದು ಅಂದರೆ ಕ್ರಂಚಿ ಕ್ರಂಚಿಯಾಗಿ ಕುರುಮ್ ಕುರುಮ್ ಅನ್ನೋ ಥರ ಇರುತ್ತೆ, ಆ ರೀತಿ ಇರಬಾರ್ದು, ಸ್ವಲ್ಪ ಸಾಫ್ಟಾಗಿರಬೇಕು ಪಲ್ಯ. ಹಾಗಾಗಿ ಸ್ವಲ್ಪ ಬೇಯಿಸ್ಕೊಂಡೆ. ಆ ಲೋಳೆ ಲೋಳೆ ರಸ ಈ ಥರ ಏನಿರುತ್ತೆ ಲೋಳೆ ಲೋಳೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಂಬಾರು ಕೂಡ ಕುದೀತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ರೈಸ್ ಕೂಡ ಆಯಿತು.
ಸ್ವಲ್ಪ ಹುಣಸೆ ಹುಳಿ ನಾನು ಏನು ನೆನೆ ಹಾಕಿದ್ದೆ ಅದನ್ನು ಸ್ವಲ್ಪ ಸಾಂಬಾರಿಗೂ ಹಾಕ್ಕೊಂಡೆ, ಸ್ವಲ್ಪ ಪಲ್ಯಕ್ಕೂ ಹಾಕ್ಕೊಂಡು ಚೆನ್ನಾಗಿ ಆ ಲೋಳೆ ಲೋಳೆ ಥರ ಏನಿದೆ ಕನ್ಸಿಸ್ಟೆನ್ಸಿ ಅದು ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಡ್ರೈ ಆಗಬೇಕದು, ಈ ನೀರಿನ ಅಂಶ ಎಲ್ಲ ಸುಂಡಬೇಕು, ಹುಣಸೆ ಹುಳಿ ರಸ ಎಲ್ಲ ಸುಂಡಿ ಡ್ರೈ ಆಗೋ ತನಕ ಫ್ರೈ ಮಾಡ್ಕೋಬೇಕು, ಓಕೆನಾ? ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ತಿಳಿಸಾರು ಪುಡಿ ಹಾಕೋಬೇಕು ಇದಕ್ಕೆ. ಯಾವುದೇ ರೀತಿ ಹಸಿರುಮೆಣ್ಸಿನ್ಕಾಯಿ, ಗ್ರೀನ್ ಚಿಲ್ಲಿ ಹಾಕೊಂಡಿಲ್ಲ. 1 ಸ್ಪೂನಷ್ಟು ಕಿಚನ್ ಕಿಂಗ್ ಮಸಾಲ ಅಂತ ಸಿಗುತ್ತೆ, ಒಂದೇ 1 ಸ್ಪೂನಷ್ಟು ಹಾಕೊಂಡ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಸುಮಾರು ಜನ ಕೇಳ್ತಾ ಇದ್ರು ಕಿಚನ್ ಕಿಂಗ್ ಮಸಾಲ ಅಂದರೆ ಯಾವುದು ಅಂತ, ಸೊ ಹಾಗಾಗಿ ತೋರಿಸ್ದೆ. ಅದೆಲ್ಲ ಆದಮೇಲೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿ ಫ್ರೈ ಮಾಡ್ಕೊಳ್ಳೋದು ಅಷ್ಟೇ. Simple, very simple, very quick, easy. ಸ್ವಲ್ಪ ಗಾರ್ನಿಷ್ಗೆ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು, ಇಷ್ಟೇ, ಮುಗೀತು. ನೋಡಿದ್ರಾ, ವಿಡಿಯೋ ಮಾಡ್ಕೊಳ್ಳೋ ಆತ್ರದಲ್ಲಿ ರುಚಿಗೆ ಉಪ್ಪೇ ಹಾಕಿಲ್ಲ. ದಯವಿಟ್ಟು ನೀವು ಯಾರೋ ಹಂಗೆ ಮಾಡಬೇಡಿ, ರುಚಿಗೆ ಸ್ವಲ್ಪ ಉಪ್ಪು ಹಾಕೊಳ್ಳಿ, ಚೂರು ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರು ಕೂಡ ಹಾಕೊಳ್ಳಿ. ಯಾಕಂದರೆ ಬೆಂಡೆಕಾಯಿಗೆ ಹುಳಿ, ಉಪ್ಪು, ಖಾರ, ಸಿಹಿ ಇದ್ರೇ ಟೇಸ್ಟ್. ಸೊ ಹಾಗಾಗಿ ಸಖತ್ತಾಗಿರುತ್ತೆ, ಬೇಗ ಆಗುತ್ತೆ, ಕ್ವಿಕ್, ಈಸಿ, ಹೆಲ್ತಿ, ಟೇಸ್ಟಿ.
ಅಷ್ಟೆಲ್ಲ ಆದಮೇಲೆ ಮಸಾಲೆ ವಡೆ ಇಲ್ಲ ಅಂದರೆ ಸತೀಶ್ಗೆ ಊಟ ಒಳಗಡೆ ಹೋಗಲ್ಲ. ಕಾಯಿ ಹೋಳಿಗೆ ನಾನು ಮಾಡಿದ್ದಲ್ಲ, ನಮ್ಮ ಕೇಟ್ರಿಂಗಲ್ಲಿ ಮಾಡಿದ್ದು. ಮಸಾಲೆ ವಡೆಗೆ ನೆನೆ ಹಾಕಿದ್ದೆ, ಅದನ್ನು ಕೂಡ ರುಬ್ಕೊಂಡು ಮಸಾಲೆ ವಡೆ ಹಾಕ್ತಾಯಿದ್ದೀನಿ. ಖೀರ್ ಕೂಡ ಸಖತ್ತಾಗಿತ್ತು ನೋಡಿ, ಎಷ್ಟು ಚೆನ್ನಾಗಾಗಿದೆ ಖೀರ್ ಕೂಡ. ಕೋಸಂಬರಿ ಕೂಡ ರೆಡಿ ಮಾಡಿದೆ, ಮೊಸರು ಬಜ್ಜಿ ಕೂಡ ಆಯಿತು. ವೆಜ್ ಪಲಾವ್ ಹಾಗೆ ಇತ್ತು, ಯಾರೂ ತಿಂದಿರಲಿಲ್ಲ. ನುಗ್ಗೆಕಾಯಿ ಬೇಳೆ ಸಾಂಬಾರಂತೂ ಹೊಗೆ ಆಡ್ತಾಯಿದೆ. ಖಾರ ಪಲ್ಯ ಮಾತ್ರ ಸಖತ್ತಾಗಿ ಆಗಿತ್ತು, ಸೂಪರಾಗಿ ಬೇಗ ಆಗುತ್ತೆ. ಈ ರೀತಿ ಒಂದ್ಸಲಿ ನಾನು ಮಾಡಿರೋ ರೀತಿ ಟ್ರೈ ಮಾಡಿ, ನಿಮಗೇನೆ ಗೊತ್ತಾಗುತ್ತೆ. ಅಷ್ಟರಲ್ಲಿ ಸ್ವಲ್ಪ ನಾನು ಮಸಾಲೆ ವಡೆ ಸರಿ ಇದೆಯಾ ಅಂತ ಟೇಸ್ಟ್ ನೋಡ್ತಾ ಇದ್ದೆ. ಯಾಕಂದರೆ ನಂಬ್ತಿರೋ ಬಿಡ್ತಿರೋ, ನಾನು ಬೆಳಗ್ಗೆಯಿಂದ ಒಂದು ಲೋಟ ನೀರು ಕುಡ್ದಿಲ್ಲ, ತಿಂಡಿನೂ ತಿಂದಿಲ್ಲ.
ರಾತ್ರಿ ಮಲ್ಕೊಂಡಾಗ 12 ಗಂಟೆ ರಂಗೋಲಿ ಹಾಕಿ ಎಲ್ಲ ಕೆಲಸ ಮುಗಿಸಿ ಮಲಗಿದಾಗ, ಬೆಳಗ್ಗೆ ಎದ್ದಾಗ 4 ಗಂಟೆ ಎದ್ದು ಎಲ್ಲ ಕೆಲಸ ಮುಗಿಸಿ ಮನೆ ವಾರ ಪೂಜೆ. ಈಗ ತಿಂಡಿನೂ ತಿನ್ನೋಕ್ಕೆ ನಮ್ಮಂಥ ಹೌಸ್ ವೈಫ್ಗಳಿಗೆ ಟೈಮ್ ಇಲ್ಲ. ಮಸಾಲೆ ವಡೆ ಮತ್ತು ಕಾಯಿ ಹೋಳಿಗೆ ಸಖತ್ತಾಗಿದೆ, ರಾಯ್ತ, ಕೋಸಂಬರಿ, ವೆಜ್ ಪಲಾವ್, ಶಾವಿಗೆ ಖೀರು, ಬೇಳೆ ಸಾಂಬಾರು, ರೈಸ್ ಮತ್ತು ಬೆಂಡೆಕಾಯಿ ಖಾರ ಪಲ್ಯ. ಇಷ್ಟೆಲ್ಲ ವೆರೈಟಿ ನಾನೇ ಮಾಡಿರೋದು. ವಡೆ ಮಾಡಿದ್ರೆ ಮುಗೀತು. ವಡೆ ಮಾತ್ರ ಸಖತ್ತಾಗಿದೆ. ಬೇಕಾ ಬೇಕಾ? ಹ್ಯಾಪಿ ಯುಗಾದಿ.
ಇಷ್ಟೆಲ್ಲ ವೆರೈಟಿ ಅಡುಗೆ ಮಾಡಿದ್ಮೇಲೆ ಅಡುಗೆ ಮನೆ ಸ್ಥಿತಿ ಏನಾಗಿರುತ್ತೆ ಅಂತ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಸೊ ಫೈನಲಿ ನನ್ನ ಮಕ್ಕಳು ಹಪ್ಪಳ ಬೇಕೇ ಬೇಕು ಅಂದರು. ಹಪ್ಪಳ ಇಲ್ಲ ಅಂದರೆ ಹಬ್ಬದ ಊಟ ಆಗೋದೇ ಇಲ್ಲ. ಸೊ ಹಪ್ಪಳ ಕೂಡ ಕರೆದೆ. ಹಪ್ಪಳ, ಮಸಾಲೆ ವಡೆ, ಒಬ್ಬಟ್ಟು, ಖೀರು, ಪಲ್ಯ, ಕೋಸಂಬರಿ, ಹೋಗಾಡ್ ಹೋಗಾಡ್. ನನಗಂತೂ ಸುಸ್ತು ಎದ್ದೋಯ್ತು ಇವತ್ತಂತೂ. ಆಮೇಲೆ ಅಡುಗೆ ಮನೆ ಎಲ್ಲ ಎಣ್ಣೆ ಎಣ್ಣೆ ಥರ ಜಿಡ್ ಜಿಡ್ ಥರ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದಾಗ ಗಬ್ಬಾಗೇ ಆಗುತ್ತೆ. ಸೊ ಎಲ್ಲಾನು ಗ್ಯಾಸ್ ಕಟ್ಟೆ ಎಲ್ಲ ಮತ್ತೆ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡಿಟ್ರೆ ನನಗೆ ನಿಜಕ್ಕೂ ಸಮಾಧಾನ ಆಗುತ್ತೆ. ಕುತ್ಕೊಂಡು ನೆಮ್ಮದಿಯಾಗಿ ಒಂದು 5-10 ನಿಮಿಷ ಟಿವಿ ಗಿವಿ ನೋಡ್ಬೋದು. ಇಲ್ಲ ಅಂದರೆ ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅಂತ ಟೆನ್ಷನ್ ಇದ್ದೇ ಇರುತ್ತೆ. ನೋಡಿ, ಒಂದು ಪಾತ್ರೆನೂ ಸಿಂಕಲ್ಲಿ ಹಿಡ್ದಾರ ಪ್ರತಿ ಒಂದು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಗ್ಯಾಸ್ ಕಟ್ಟೆ ಪ್ರತಿ ಒಂದು ಎಲ್ಲ ನೀಟಾಗಿ ಸ್ಲ್ಯಾಬ್ ಎಲ್ಲನೂ ರೆಡಿ ಮಾಡಿದೆ. ಅಷ್ಟರಲ್ಲಿ ಸತೀಶ್ ಕೂಡ ಊಟಕ್ಕೆ ಹಾಕೊಡು ಅಂದರು. ಹೋಳಿಗೆ, ತುಪ್ಪ, ಖೀರು ಫಸ್ಟು ಅವರಿಗೆ ತಟ್ಟೆ ಕೊಟ್ಟು ಕೈಕಾಲು ಎಲ್ಲ ತೊಳೆದಾದ್ಮೇಲೆ ಅವ್ರಿಗೂ ಕೂಡ ಊಟಕ್ಕಿಟ್ಟೆ. ಅವ್ರದ್ದಾದ್ಮೇಲೆ ಮಕ್ಕಳು ಸುಮ್ಮನೆ ಬಿಡ್ತಾರಾ, ನನಗೂ ಹಾಕೊಡು ಮಮ್ಮಿ, ನನಗೂ ಹಾಕೊಡು ಮಮ್ಮಿ ಅಂತ ಅಂದರು. ಸೊ ನೋಡಿ, ನಾನು ಎಷ್ಟು ವೆರೈಟಿ ಇವತ್ತು ಸ್ಪೆಷಲ್ ಮಾಡಿದ್ದೀನಿ. ನೀವೆಲ್ಲ ಏನು ವೆರೈಟಿ ಮಾಡಿದ್ರಿ ಕಮೆಂಟಲ್ಲಿ ತಿಳಿಸಿ. ಹಬ್ಬಕ್ಕೆ ಡಿಲೇ ಆಗ್ತಾಯಿದೆ ಅಂತ ಬೇಜಾರಾಗಬೇಡಿ ಯಾರೂ. ವಿಡಿಯೋ ಡಿಲೇ ಆಗಿದ್ರೆ ಸಾರಿ. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ಯುಗಾದಿ ಅಂತ ಹೇಳೋಕ್ಕಷ್ಟೇ ಇಷ್ಟಪಡ್ತೀನಿ. ಎಲ್ಲ ಕುತ್ಕೊಂಡು 1:15, 1:30 ಅಷ್ಟರಲ್ಲೇ ಊಟ ಮಾಡ್ತಾಯಿದ್ದಾರೆ. ಎಕ್ಸಾಕ್ಟಾಗಿ 1:15 ಅನ್ಕೋತೀನಿ, ಮೇ ಬಿ ಟೈಮಿಂಗ್ ಸಮೇತ ತೋರಿಸ್ತೀನಿ ನಾನು ನಿಮಗೆ ನೋಡಿ. ಸೊ ನೋಡಿ, 1:30, ಮಧ್ಯಾಹ್ನ 1:30 ಎಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಒಂದು ಬಾಯಿ ಮಾತುಗಾದರೂ ಮಮ್ಮಿ ಬಾ ಊಟ ಮಾಡ್ಕೊ ನೀನು ಅಂತ ಯಾರೂ ಕರೀಲಿಲ್ಲ. ನನಗೂ ಯಾಕೋ ಹೊಟ್ಟೆ ಹಶ್ವಿರಲಿಲ್ಲ, ಯಾಕಂದರೆ ಸತೀಶ ಫ್ರೆಂಡ್ಸ್ ಎಲ್ಲ ಬರೋದಿತ್ತು ಇನ್ನಾನು. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಅವರೆಲ್ಲ ಬಂದ ಮೇಲೆ ಅವ್ರಿಗೆ ಊಟ ಬಡಿಸಿ ನಾನು ಕೂಡ ಊಟ ಮಾಡೋಣ ಅಂತ. ನಿಜ ಸುಳ್ಳು ಹೇಳ್ತಾ ಇಲ್ಲ ಫ್ರೆಂಡ್ಸ್, ನಾನು ಬೆಳಿಗ್ಗೆಯಿಂದ I swear ತಿಂಡಿನೇ ತಿಂದಿಲ್ಲ. ಕೆಲಸ ಮಾಡೋದ್ರಲ್ಲೇ ಆಗೋಗುತ್ತಲ್ಲ, ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಇಷ್ಟೆಲ್ಲ ವೆರೈಟಿ ಮಾಡೋಷ್ಟರಲ್ಲಿ. ಇವರಿಬ್ಬರು ಚೆನ್ನಾಗಿ ಗಡತ್ತಾಗಿ ತಿನ್ನೋ ತನಕ ತಿಂದರು. ಕೊನೆ ಲಾಸ್ಟಲ್ಲಿ WWF start ಮಾಡ್ಕೊಂಡಿದ್ದಾರೆ. ನೋಡಿ, ಸಿಬ್ಲಿಂಗ್ಸ್ ಅಂದರೆ ಒಂದೇ ಪೇರ್ ಅಂದರೆ ಹೆಣ್ಮಗು ಹೆಣ್ಮಗು ಇದ್ದರೆ ಜಗಳ ಅಥವಾ ಗಂಡ್ಮಗು ಗಂಡ್ಮಗು ಇದ್ದರೆ ಜಗಳ ಅಂತಾರೆ ಸ್ವಲ್ಪ ಜನ. ಬಟ್ ನೋ, ಇವಳು ನನ್ನ ಮಗಳು ಯಾವ ಗಂಡು ಮಗಳಿಗಿಂತ ಕಮ್ಮಿ ಇಲ್ಲ. ಅವನು ಒಂದೊಂದ್ಸಲಿ ಇವಳಿಗಿಂತ ಹೆಚ್ಚಾಗಿ ಬಿಹೇವ್ ಮಾಡ್ತಾರೆ. ಇಬ್ಬರು ಫೈಟಿಂಗ್ ನಿಂತ್ಕೊಂಡ್ಬಿಟ್ರೆ ಸೋಲೋದೇ ಇಲ್ಲ. ಒಬ್ರಿಗಿಂತ ಒಬ್ಬರು ಮೈ ಮೇಲೆ ಬಟ್ಟೆ ಮೇಲೆ ಜ್ಞಾನ ಇಲ್ದಿರೋ ಥರ ಫೈಟ್ ಮಾಡ್ತಿರ್ತಾರೆ. ನಾನು ಹೇಳ್ತಾ ಇದ್ದೀನಿ ವೀಡಿಯೋ ಹಾಗೆ ಹಾಕ್ತೀನಿ ಅಂತ, ಅವ್ರಿಗೆ ನನ್ನ ಮಾತು ಕೇಳಿಸ್ತಾನೇ ಇಲ್ಲ. ಅಷ್ಟು ಶೆಕೆ ಶೆಕೆ ಅಂತ ಇರೋ ಬರೋ ಬಟ್ಟೆ ಎಲ್ಲ ಬಿಚ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಅಷ್ಟರಲ್ಲಿ ಸುಧಾಕರ್ ದೋಸೆ ಪಾಯಿಂಟ್, ಸುಧಾಕರ್ ಅಣ್ಣ ಸತೀಶ್ ಕ್ಲೋಸ್ ಫ್ರೆಂಡು, ಅವರು ಕೂಡ ಬಂದರು ಊಟಕ್ಕೆ. ಅವ್ರಿಗೂ ಕೂಡ ಊಟ ಬಡಿಸ್ದೆ. ಬಟ್ ನಾನಿನ್ನೂ ಊಟ ಮಾಡಿರಲಿಲ್ಲ. ಅವರೆಲ್ಲ ಊಟ ಮಾಡ್ಕೊಂಡು ಹೋಗ್ಲಿ, ಲಾಸ್ಟಿಗೆ ನಾನು ಊಟ ಮಾಡೋಣ ಅಂತ ಹೇಳ್ಕೊಂಡು ಕಾಯ್ತಾ ಇದ್ದೆ. ಅವರು ನನಗೆ ರೇಗಿಸ್ತಿದ್ರು, ಅಕ್ಕ ಮದುವೆ ಮನೆ ವೆರೈಟಿ ಅಷ್ಟು ವೆರೈಟಿ ಮಾಡಿದ್ದೀರಾ ಅಕ್ಕ, ನಿಜ ನಿಮ್ಗೆ ಹಿಂಗೆಲ್ಲ ಎಲ್ಲಿಂದ ಬರುತ್ತೆ ನಿಮಗೆ ಈ ಶಕ್ತಿ, ಈ ಎನರ್ಜಿ ಅಂತ ರೇಗಿಸ್ತಿದ್ರು ನನಗೆ.
ಚೆನ್ನಾಯ್ತಣ್ಣ ನಿಜಗ್ಲು? ನಾನಿನ್ನೂ ಊಟ ಆಗಿಲ್ಲ ನಂದು. ಸಾಂಬಾರು ಅರ್ಜೆಂಟಲ್ಲಿ ಮಾಡಿದ್ದು 10-15 ನಿಮಿಷ.
ಸೂಪರ್. ನಿಜ ಸೂಪರ್.
ನಿಜ ಹೇಳಿ.
ನಿಜ.
ಆಯ್ತಾ?
ನಿಜ.
ಚೆನ್ನಾಯ್ತಾ?
ಸೂಪರ್, ನಿಜ.
<laughs> ನಿಜ ಹೇಳಿ ಅಣ್ಣ.
ನಿಜ ಸೂಪರ್.
ಸಾಂಬಾರು ಚೆನ್ನಾಯ್ತಾ?
ಸಾಂಬಾರಂತೂ ಮನೆ ಮನೆ ಸರ್ ಗೊತ್ತಲ್ಲ, ಸಕ್ಕತ್ತಾಗಿದೆ.
So finally time to heating ಅಂತ ಟೈಮಿಂಗ್ ಸಮೇತ ಹಾಕ್ತೀನಿ. ಅಡುಗೆ ಮಾಡಿದವ್ರಿಗೆ ಊಟ ಸೇರಲ್ಲ ಅಂತ. ನಿಜಕ್ಕೂ ನಾನು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ವಲ್ಲ, ಅದಕ್ಕೇನೋ ಹೊಟ್ಟೆ ಭಾರ ಥರ ಗ್ಯಾಸ್ಟ್ರಿಕ್ ಥರ ಆಗಿತ್ತು. ಸ್ವಲ್ಪ ಪಲ್ಯ, ಒಂದೆರಡು ವಡೆ, ಒಂದು ಸ್ವಲ್ಪ ಕೋಸಂಬರಿ ಹಾಕ್ಕೊಂಡು, ಕಾಲು ಬೇರೆ ತುಂಬ ನೋವು ಬರ್ತಾಯಿತ್ತು, ಅದಕ್ಕೋಸ್ಕರ ಕಾಲು ನೀಡ್ಕೊಂಡು ಕುತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ತಪ್ಪು ತಿಳ್ಕೊಬೇಡಿ ಯಾರೂ, ಕಾಲು ಮಡ್ಚ್ಕೊಂಡು ಕುತ್ಕೊಂಡು ಊಟ ಮಾಡಿ ಅಂತೆಲ್ಲ ಹೇಳೋಕೆ ಹೋಗ್ಬೇಡಿ. ನನ್ನ ಕಾಲು ನೋವಿದೆ, ಅದು ನಿಮಗೂ ಗೊತ್ತು. ಸೊ ಕಾಲು ವಾಕ್ ಮಾಡಿ ವಾಕ್ ಮಾಡಿ ಸಣ್ಣ ಆಗ್ಬಿಟ್ಟಿದೆ ಅಂತಲೂ ನಾನು ರೇಗಿಸ್ತಿರ್ತೀನಿ ಒಂದೊಂದ್ಸಲಿ. ತರಕಾರಿ ಬೇಳೆ ಸಾಂಬಾರಂತೂ ಸೂಪರಾಗಿತ್ತು. 3:30 ನಾನು ಊಟಕ್ಕೆ ಕುತ್ಕೊಂಡಾಗ 3:30, ನಿಜವಾಗ್ಲೂ ಟೈಮಿಂಗ್ ಸಮೇತ ಹಾಕಿದ್ದೀನಿ ನೋಡಿ, ನನ್ನ ಮಾತು ಸುಳ್ಳಲ್ಲ. ನನಗೇನೋ ಒಂಥರ ಹೊಟ್ಟೆ ತುಂಬ್ದಂಗಿತ್ತು, ಹೊಟ್ಟೆನೇ ಹಶ್ವಿರಲಿಲ್ಲ. ಖುಷಿಗೋ ಅಥವಾ ಗ್ಯಾಸ್ಟ್ರಿಕ್ಕಿಗೋ, ಗ್ಯಾಸ್ಟ್ರಿಕ್ಕೇ ಆಗಿರುತ್ತೆ ಮೇ ಬಿ, ಬೇರೆ ಏನೂ ಆಗಿರಲ್ಲ. ನಾನು ಕೂತ್ಕೊಂಡು ನೆಮ್ಮದಿಯಾಗಿ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕೂತ್ಕೊಂಡು ಊಟ ಮುಗಿಸ್ದೆ. ನನಗೆ ಒಬ್ಬಟ್ಟು, ಕೀರು ಅದು ಯಾವುದು ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಸ್ವಲ್ಪ ರೈಸ್ ಮತ್ತು ಸಾಂಬಾರು ಹಾಕ್ಕೊಂಡು ಊಟ ಮಾಡಿದೆ, ಪಲ್ಯ ಹಾಕ್ಕೊಂಡು. ಬಾತು ಪಚಡಿ ಏನೂ ಹಾಕ್ಕೊಳ್ಳಿಲ್ಲ ನಾನು. ಅಷ್ಟರಲ್ಲಿ ನಮ್ಮ ಹುಡುಗರು ಬಂದರು.
ಅನ್ನ ಮೊಸರು ಹಾಕ್ಲೇನಾ?
ಏನು ಬಿಡಕ್ಕ.
ಸಾಕಾಯ್ತಾ? ಚೆನ್ನಾಯ್ತಾ?
ಸೂಪರ್.
ಕೀರ್ ಹಾಕ್ಲಾ?
ಏನ್
ಏ, ಕರೆಕ್ಟಾಗಿ ಹೇಳು.
ಏನ್ ಬಿಡಕ್ಕ.
ನಿಮ್ಗೇನ್ರಿ ಬೇಕಪ್ಪಾಜಿ? ನಂಗೆ ಕೆಲಸ ಐತೆ ಹೇಳಿ. 4 ಗಂಟೆ.
ವಿಡಿಯೋ ಮಾಡ್ತಿದ್ದಾರಲ್ಲ.
ಹ್ಞೂ ಕಣ, ನಾನು ನಿನ್ಗೆ ಊಟಕ್ಕೆ ಹಾಕೊಟ್ಟಾಗ ಮಾಡ್ಬೇಕಾಯ್ತು, ಮರ್ತೋಯ್ತು ಕಣ. ಏನು ಬೇಕ್ರಿ?
ತಿಂದಿನಿ.
ಹ್ಞೂ.
ಚೆನ್ನಾಗಿತ್ತು, ಎಲ್ಲ ತಿಂದೆ.
ಚೆನ್ನಾಗಿ ನಿಜ ಸುಳ್ಳು ಹೇಳ್ಬೇಡ ವೀಡಿಯೋಗೋಸ್ಕರ. ಅಪ್ಪಾಜಿ, ಅನ್ನ ಮೊಸರು ಕೊಡ್ಲಾ? ಒಬ್ಬಟ್ಟು ಏನೂ ಬೇಡವಾ? ಏನಿವತ್ತು?
ಏ ಇಲ್ಲಪ್ಪ.
ಇಲ್ಲ ಬಿಡಿ, ಆಯ್ತು, ತಿಂದಿರಲ್ಲ.
ಎಲ್ಲಾರ್ದು ಭರ್ಜರಿ ಬ್ಯಾಟಿಂಗ್ ಆದಮೇಲೆ, ಯುಗಾದಿ ಹಬ್ಬ ಆದಮೇಲೆ ನ್ಯೂನೋ ಕಾರ್ಡ್ಸ್ ಅಥವಾ ಚೌಕಾಬಾರ ಅಥವಾ ಕಾರ್ಡ್ಸ್ ಈ ಥರದ್ದೆಲ್ಲ ಆಟ ಆಡಲೇಬೇಕು. ಇಲ್ಲಾಂದರೆ ಅದು ಯುಗಾದಿ ಹಬ್ಬದ ಕಳೆ ಕಳೆನೇ ಅಲ್ಲ. ನಾನೇನಾದರೂ ರೇಗ್ತೀನಿ ಅಂತ ಇವರೆಲ್ಲ ಕಳ್ಳರು ಬಂದು ಗೋಡನಲ್ಲಿ ಕುತ್ಕೊಂಡು ಒಂದು ಚಾಪೆ ಎಲ್ಲ ಹಾಕ್ಕೊಂಡು ಆಟ ಆಡ್ತಾ ಇದ್ದಾರೆ. ನನ್ನ ಮಗಳು ಏನು ಮಾಡ್ತಿದ್ದಾಳೆ ಅಂತ ನೋಡ್ಕೊಂಬರೋಕ್ಕೆ ಅಂತ ಬಂದಳು. ಅವಳು ಕುತ್ಕೊಂಡ್ಬಿಟ್ಟಿದ್ದಾಳೆ ಗುರುಮಲ್ಲಪ್ಪನ ಜೊತೆ. ನಾನು ರೇಗಿಸ್ತಾ ಇದ್ದೆ ಗುರುಮಲ್ಲಪ್ಪಂಗೆ, ಎಷ್ಟು ಇಟ್ಟಿದ್ದೀರಾ ದುಡ್ಡು, ಎಷ್ಟು ಗೆದ್ರಿ, ಎಷ್ಟು ಹೋಯ್ತು, ನನಗೇನೋ ಟ್ರೀಟ್ ಇಲ್ವಾ, ನನಗೇನು ಕೊಡ್ಸಲ್ವಾ ಗೆದ್ದಿದ್ದ ದುಡ್ಡಲ್ಲಿ ಅಂತ. ಇವ್ರಿವರೇ ಸುಮ್ಮ ಸುಮ್ಮನೆ 50-50 ರುಪೀಸ್ ಎಲ್ಲ ಕಟ್ಕೊಂಡು ತಮಾಷೆ, ಟೈಮ್ ಪಾಸು. ಯುಗಾದಿ ಹಬ್ಬ ಅಂದ್ರೇ ಹಾಗೆ. ಹಳ್ಳಿಗಳ ಕಡೆ ಎಲ್ಲ ಈಗ ನಾವುಗಳು ಅಷ್ಟೇ, ನಮ್ಮ ಮನೆಗಳಲ್ಲೆಲ್ಲ ನಾವೆಲ್ಲ ಚಿಕ್ಕವರಾಗಿದ್ದಾಗ ಚೌಕಾಬಾರ ಎಲ್ಲ ಆಡ್ತಾಯಿದ್ವಿ. ಅದೆಲ್ಲ ಒಂದು ಸ್ವೀಟ್ ಮೆಮೊರೀಸ್. ನೀವೆಲ್ಲ ಎಷ್ಟು ಜನ ಈ ಥರ ಕಾರ್ಡ್ಸ್ ಅಥವಾ ನೂನೋ ಕಾರ್ಡ್ಸ್ ಅಥವಾ ಚೌಕಾಬಾರ ಎಲ್ಲ ಆಟ ಆಡ್ತೀರಾ ಕಮೆಂಟಲ್ಲಿ ಹೇಳಿ.
ಇಲ್ಲೇ ದುಡ್ಡು ಬಿದ್ದಲ್ಲಿ ಇಲ್ಲಿ.
ಇಲ್ಲೇ ಬಿದ್ದಿದ್ದು. ಹಂಗಾರೆ ಐಸ್ ಕ್ರೀಮ್ ಇವತ್ತು ಗ್ಯಾರಂಟಿ.
ಇಲ್ಲೇ ಬಿದ್ದರೆ.
ಏ ನಮ್ ದುಡ್ಡು ಎಲ್ಲ 50 ರೂಪಾಯಿ ಬಂದಿದೆ ಅಷ್ಟೇ.
ಈ ಸಲ ತರ್ತೀರಾ? ಈ ಸಲ ಐಸ್ ಕ್ರೀಮ್ ತರಿಸಿ.
ಚಾರು ಅಲ್ಲಿ ಐಸ್ ಕ್ರೀಮ್ ನೋಡು.
ನಮ್ಮಿಬ್ರಲ್ಲಿ ಯಾರು ಹೊಡೆದ್ರೆ ಐಸ್ ಕ್ರೀಮ್ ತರ್ಸೋಣ. ನೀವು ಹೊಡೆದ್ರೆ ಐಸ್ ಕ್ರೀಮ್ ತರಿಸಿ, ನಾವು ಹೊಡೆದ್ರೆ ಐಸ್ ಕ್ರೀಮ್ ತರಿಸಿ.
ನಿಮ್ದು ಎಂಟಿದವಳೆ?
ಎಲ್ಲಿ ಬಂದಿದೆ ನಮಗೆ?
ಇಬ್ರಲ್ಲಿ ಯಾರು ಹೊಡಿತಾವ್ರ ಐಸ್ ಕ್ರೀಮ್, ನಾವು ಹೊಡೆದ್ರೆ ತರಿಸಿ, ನೀವು ಹೊಡೆದ್ರೆ ತರಿಸಿ.
ಅಪ್ಪಾಜಿ, ಎಷ್ಟು ಗೆದ್ರಿ?
ಏ ಏನು ಗೆದ್ದಿಲ್ಲ ಮೇಡಮ್.
ಐಸ್ ಕ್ರೀಮ್ ಕೊಡಿಸ್ತೀರಾ?
ಹಂಗಂಗೆ ಆಗಲ್ಲ, ಕೊಡ್ಸೋದಿಲ್ಲ, ಹಂಗಂಗೆ ಆಗಲ್ಲ ದುಡ್ಡು.
ಎಷ್ಟು ಹೇಳ್ರಿ ಅಪ್ಪಾಜಿ?
ಉದ್ದಿನ ಬೇಳೆ ತಗೊಂಡು ಹೋಗಿ ಮಾಡಿದ್ವಿ.
100 ರೂಪಾಯಿಗೆ?
ಏ 150 ಆಗೋದಲ್ಲ.
150? ಇವಾಗ ಎಷ್ಟು ಗೆದ್ರಿ ಅಷ್ಟು ಲೆಕ್ಕ ಹೇಳಿ.
ಏನು ಗೆದ್ದಿಲ್ಲ, ನಮ್ದೇ ಲಾಸ್ಟ್.
ನಂಗೆ ಐಸ್ ಕ್ರೀಮ್ ಇಲ್ವಾ ಹಂಗಾದ್ರೆ ಈಗ?
ಗೆದ್ರು ಕೊಡ್ತೀವಿ.
ನಿಜ? ನಂಗೆ ಗಡ್ಬಡ್ ಬೇಕು.
ಯಾವ್ದ
ಯಾವ್ದೋ ಒಂದು ಬಡ್ ತಗೊಳ್ಳಿ.
ನೀನೆಷ್ಟು ಗೆದ್ದದಿವ? ನೀನೆಷ್ಟು ಗೆದ್ದೋ ಕಳ್ಳ, ನೀನೇ ಗೆದ್ದಿರೋನು, ನಿನ್ನೆ ಇಟ್ಕೋಬೇಕು.
500 ರೂಪಾಯಿ ನಂದು 500 ರೂಪಾಯಿ ಅಣ್ಣಂತ ಚೇಂಜ್ ಇಸ್ಕೊಂಡು 500 ರೂಪಾಯಿ ಹಂಗೆ ಅದ. ಅಣ್ಣ ಏನು 500 ರೂಪಾಯಿ ಚೇಂಜ್ ಇಸ್ಕೊಂಡು.
ಹಂಗಾರೆ ನಂಗೆ ಯಾರು ಕೊಡಿಸ್ತೀರಿ ಈಗ?
ಗುರುಮಲಪ್ಪ ಕಾಕ ನಾಲ್ಕು ಒಟ್ಟಿಗೆ ಹೊಡ್ದಿರೋದು.
400 ರೂಪಾಯ?
ನನ್ ದುಡ್ಡನ್ನ ಸೋಲೇ ಇಲ್ಲ, 1 ರೂಪಾಯಿ ನನ್ ನಂಗದ.
100 100 ಕಟ್ಟಿದ್ದೀರಾ ನೀವು ಒಂದ್ ಆಟಕ್ಕೆ?
ಆಟ ಆಯ್ತಾ?
ಯಾರ್ದು ಟ್ರೀಟ್? ಯಾರ್ದು? ಎಷ್ಟ? 10 ಕೆಜಿ ಈರುಳ್ಳಿ ಬತ್ತಿತ್ತಾ? ಪುನಿ ಹಂಗಾರೆ ಇವತ್ತು ಗಡ್ಬಡ್ ನಂಗೆ ಪಕ್ಕ. ಈಗ ಇದ್ಯಾರ್ದು ಟ್ರೀಟು? ಲೋ, ಕರೆಕ್ಟಾಗಿ ಹೇಳು.
ನಾನ್ ಕಟ್ ಮಾಡ್ಬೇಕು. Hello bro, this ice cream.
So ನನ್ನ ಹಸ್ಬೆಂಡ್ ಸತೀಶ್ ಗೆದ್ರಂತೆ. ಸೊ ಹಾಗಾಗಿ 1 ಲೀಟ್ರ್ ಜಾಯ್ ಐಸ್ ಕ್ರೀಮ್ ಯಾರ್ಯಾರು ಗೆಲ್ತಾರೆ ಅವ್ರಿಗೆಲ್ಲರಿಗೂ ಐಸ್ ಕ್ರೀಮ್ ಎಲ್ಲ ತರಿಸಿ ಕೊಟ್ಟರು. ಸೊ ಎಲ್ಲ ಐಸ್ ಕ್ರೀಮ್ ಎಲ್ಲ ತಿಂತಾಯಿದ್ವಿ. ಈ ಎಲ್ಲರೂ ಅಲ್ಲ ಆಟ ಆಡ್ತಾಯಿದ್ರೆ ನನ್ನ ಮಗನ ನೋಡಿ ಕಿತಾಪತಿ ಕೋಳಿ ತಂದಿದ್ದಾನೆ. ಮತ್ತೆ ಎರಡು, ಒಂದು ಕೋಳಿ ಕಟ್ ಮಾಡಿದ್ವಿ, ಮತ್ತು ಇವಾಗ ಎರಡು ನಾಟಿ ಕೋಳಿ ತೊಗೊಂಬಂದಿದ್ದಾನೆ. ಅದನ್ನು ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ಅದು ನನ್ನ ಕೈಯಲ್ಲೆಲ್ಲ ಹಿಡ್ಕೊಂಬೇಡ ಅಂತಂದರೂ ಕೇಳ್ತಾ ಇಲ್ಲ, ನನ್ನ ಮೈ ಮೇಲೆ ಹಾಕಕ್ಕೆ ಬರ್ತಾ ಇದ್ದಾನೆ. ಅದಕ್ಕೆ ನಾನು ಹೆದರ್ಕೊಂಡು ಕಿರ್ಚ್ಕೊಂಡು ಓಡ್ತಾ ಇದ್ದೀನಿ, ಬಿಡು ಕೆಳಗೆ, ಅದನ್ನು ಮೈ ಮೇಲೆಲ್ಲ ಹಾಕ್ಬೇಡ ಹಂಗೆ ಅಂತ ಎಲ್ಲ ಹೇಳ್ಕೊಂಡು ಹೋಗ್ತಾ ಇದ್ದೆ. ಇವ್ರದ್ದಿನ್ನೂ ಆಟ ಮುಗ್ದೇ ಇರಲಿಲ್ಲ. 50-50 ರುಪೀಸ್ ಎಲ್ಲ ಕಟ್ಕೊಂಡು ಎಲ್ಲ ಸೋತುತ್ತಾ ಇದ್ದಾರೆ. ಯಾರು ಗೆಲ್ತಾರೋ ಅವರು ಪ್ರತಿ ಒಂದ್ಸಲ ಐಸ್ ಕ್ರೀಮ್ ಇಲ್ಲ ಸಮೋಸ ಈ ಥರ ಸ್ನ್ಯಾಕ್ ಏನಾದರೂ ತರ್ಸೋಂಥದ್ದು. ಯಾರು ಗೆಲ್ತಾರೆ ಅದು ಪ್ರತಿ ಸಲ ತರಿಸ್ತಾ ಇದ್ದಾರೆ.
ಇಲ್ಲ ಇಲ್ಲ, ತೆಗಿಲೇಬೇಕು. ನಾನು ಸಮೋಸ ಹಿಡ್ಕೊಂಬಂದಿರ ತೆಗಿತೀನಿ ಅಷ್ಟೇ. ಇಲ್ಲ ಇಲ್ಲ, ಸಮೋಸ ಹಿಡ್ಕೊಂಡ್ ಸಮೋಸ ಬೇರೆ ತಗೊಂಬಂದಿದ್ದೀರ, ತಗೊಂತೀನಿ.
ಅಯ್ಯಪ್ಪ,
ಪೇಪರ್ ಪ್ಲೇಟ್ ತಗೊಂಬ ಹೋಗು.
ಸರಿಜಣ, ಒಳ್ಳೆ ಟೈಮ್ ಪಾಸು.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂದಿದ್ದು, ಗೆದ್ದಿದ್ದೆಲ್ಲ ಸ್ನ್ಯಾಕ್ಗೆ ಹೋಯ್ತು. ಒಂದ್ಸಲ ಎಲ್ಲ ಸಮೋಸ, ಒಂದ್ಸಲ ಎಲ್ಲ ಐಸ್ ಕ್ರೀಮ್, ಲಾಸ್ಟ್ಗೆ ಮಾಜಾ ಜ್ಯೂಸು, ಈ ಥರ ಎಲ್ಲ ಪ್ರತಿಯೊಂದು ತರಿಸಿ ಎಂಜಾಯ್ ಮಾಡಿದ್ವಿ.
6:30 ಆಗೇ ಹೋಯ್ತು. ನೋಡ್ತಾ ನೋಡ್ತಾ ಎಷ್ಟು ಬೇಗ ಇವತ್ತಿನ ದಿನ ಮುಗೀತು ಗೊತ್ತಾಗಲಿಲ್ಲ. ಸಂಜೆ ಕೂಡ ಫ್ರೆಶ್ ಅಪ್ ಆಗಿ ತಲೆ ಬಾಚಿ ಕೈಕಾಲು ಮುಖ ತೊಳೆದು ದೀಪ ಕೂಡ ಹಚ್ಚಿ ಮಹಾಮಂಗಳಾರತಿ ಕೂಡ ಮಾಡಿದೆ. ಸೊ ಹೀಗಿತ್ತು ಇವತ್ತಿನ ಯುಗಾದಿ ಹಬ್ಬದ vlog ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. I hope ನಿಮ್ಮೆಲ್ರಿಗೂ ಈ vlog ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರಿನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ ಬೇಗ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್. ಸಾರಿ ಸಾರಿ ಸಾರಿ, ಟೈಮ್ ಬಂದು 8:15. ಆಗಲೇ ವೀಡಿಯೋ ಎಂಡ್ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಎಂಡ್ ಮಾಡಲಿಲ್ಲ. ಚಪಾತಿ ಮಾಡ್ತಾಯಿದ್ದೀನಿ. ನೈಟ್ ಊಟಕ್ಕೆ ಮಧ್ಯಾಹ್ನ ಮುದ್ದೆ ಕೊಟ್ಟಿಲ್ಲ, ಸೊ ಹಾಗಾಗಿ ಚಪಾತಿ ಬೇಕೇ ಬೇಕು ಅಂತ ಹೇಳಿದ್ರು ಸತೀಶು. ಹಾಗಾಗಿ ನೋಡಿ, ವರ್ಷಕ್ಕೊಂದು ಹಬ್ಬದ ದಿನವೂ ಚಪಾತಿ ಮುದ್ದೆ ಮಾಡಲೇಬೇಕು. ಸೊ ಕೋಸಂಬರಿ ಎಲ್ಲ ಸ್ವಲ್ಪ ಫ್ರಿಜ್ಗೆ ಇಟ್ಟಿದ್ದೆ, ಬೇಸಿಗೆ ಅಲ್ವಾ ಹಾಳಾಗ್ಬಿಡುತ್ತೆ ಅಂತ ಈಗ ತೆಗೆದೆ. ಇಷ್ಟು ಚಪಾತಿ ಹರಿದು ಓಸ್ತು ಅಪ್ಪ, ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ತಲೆ ಸಿಡಿತಾ ಇದೆ. ಬೆಳಗ್ಗೆಯಿಂದ ಎಷ್ಟು ಕೆಲಸ ಮಾಡಿದ್ದೀನಿ ನೀವೇ ನೋಡಿದ್ದೀರಾ. ಈಗ ಮತ್ತೆ ಚಪಾತಿ ಎಲ್ಲ ಮಾಡಿ ಸಾಂಬಾರು ಪಲ್ಯ ಪ್ರತಿಯೊಂದು ಎಲ್ಲ ಬಿಸಿ ಮಾಡಿದೆ. ಅಡುಗೆ ಮನೆ ಫುಲ್ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದೆ. ಸೊ ಆಗಲೇ ವೀಡಿಯೋ ಎಂಡ್ ಮಾಡ್ತೀನಿ ಎಂಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ, ಬಟ್ ಎಂಡ್ ಮಾಡೋಕ್ಕಾಗಲಿಲ್ಲ. ಸಾರಿ ಸಾರಿ ಸಾರಿ. ಈಗ ಎಂಡ್ ಮಾಡ್ತೀನಿ, ಓಕೆನಾ? Bye, take care, love you ಜಾಸ್ತಿ. Thank you for watching, keep supporting me. Good night, love you. ಮಾಡಿ ಊಟ ಎಲ್ಲ ಆ್ಯಸ್ it is ಅಷ್ಟು ಜನ ಊಟ ಮಾಡಿದ್ರು ಇನ್ನೂ ಹಾಗೆ ಇದೆ. ಮೊದಲೇ ನಂದು ದೊಡ್ಡ ಕೈ ಖಾಲಿ ಆಗಲ್ಲ, ಬಡಿಸೋದು ಜಾಸ್ತಿ ಮಾಡೋದು ಜಾಸ್ತಿ. ಸ್ಟ್ರಾಂಗಾಗಿ ಕಾಫಿ ಕೂಡ ಮಾಡಿ ಕುಡಿದು ಮಕ್ಳಿಗೂ ಕೂಡ ಹಾಲು ಕಾಯಿಸಿಟ್ಟಿದ್ದೀನಿ, ಎಲ್ಲ ಕೆಲಸ ಮುಗಿಸಿದ್ದೀನಿ. ಈಗ ಸ್ವಲ್ಪ ಹೊತ್ತು ಟಿವಿ ಗಿವಿ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಬೇಕು. Thank you for watching, keep supporting me, I love you, tata, bye bye, see you next ವೀಡಿಯೋಗೋಸ್ಕರ weight ಮಾಡ್ತಾಯಿರಿ. ಯಾವ ಥರ ವೀಡಿಯೋ ಬೇಕು ಅಂತ ಏನಾದರೂ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ, ಏನಾದರೂ ಸಜೆಸ್ಟ್ ಮಾಡಬೇಕು ಅನ್ಸಿದ್ರು ಕೂಡ ಸಜೆಸ್ಟ್ ಮಾಡಿ. ಸ್ವಲ್ಪ ಬಟ್ಟೆ ಎಲ್ಲ ಐರನ್ ಮಾಡಬೇಕು, <laughs> ಇನ್ನು ಕೆಲಸಗಳು ಮುಗಿತಾನೇ ಇಲ್ಲ. So bye, love you.